ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏಕೆಂದ್ರೆ ನೋಡಿ, ಈಗಾಗಲೇ 7 ಮತ್ತು 8ನೇ ಕಂತಿನ ಹಣವನ್ನು ರಿಲೀಸ್ ಮಾಡಿರುವ ಸರ್ಕಾರ. ಆದರೆ ಈಗಾಗಲೇ ಮತ್ತೆ ಬಂದಿರುವಂತಹ ಸುದ್ದಿ ಪ್ರಕಾರ ಹೇಳುವುದಾದರೆ, ನಿಮಗೆ ರಾಜ್ಯ ಸರ್ಕಾರದಿಂದ ಬಂದ ಅಪ್ಡೇಟ್ ಪ್ರಕಾರ ಹೇಳುವುದಾದರೆ ನೋಡಿ, 9 ಮತ್ತು 10ನೇ ಕಂತಿನ ಹಣವನ್ನು ನಿಮಗೆ ಅದನ್ನು ಕೂಡ 4000 ರೂಪಾಯಿ ಹಣವನ್ನು ಒಟ್ಟಿಗೆ ಜಮಾವಣೆ ಆಗುತ್ತೆ. ಯಾವಾಗಿನಿಂದ ಆಗುತ್ತದೆ ಮತ್ತು ಏಕೆ ಜಮಾವಣೆ ಅಷ್ಟು ಬೇಗ ಮಾಡ್ತಾ ಇದ್ದಾರೆ, ಯಾವ ಜನರಿಗೆ ಮತ್ತು ಎಷ್ಟು ಜಿಲ್ಲೆಗಳಿಗೆ ಮತ್ತು ಎಷ್ಟು ಮಹಿಳೆಯರಿಗೆ ಜಮಾವಣೆ ಆಗುತ್ತದೆ ಅಂತ ನಿಮ್ಮ ತಲೆಯಲ್ಲಿ ಪ್ರಶ್ನೆಗಳು ಓಡ್ತಿರಬಹುದು. ಅದಕ್ಕೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದೇ ಒಂದು ಲೈಕ್ ಮಾಡಿ ಗೆಳೆಯರೆ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದ್ರೆ ನೋಡಿ, ಈಗಾಗಲೇ 7 ಮತ್ತು 8ನೇ ಕಂತಿನ ಹಣವನ್ನು ಕೆಲವು ಮಹಿಳೆಯರಿಗೆ ಒಟ್ಟಿಗೆ ಜಮಾವಣೆ ಆಗಿದೆ, ಒಬ್ಬೊಬ್ಬರಿಗೆ ಒಟ್ಟಿಗೆ ಜಮಾವಣೆ ಆಗಿಲ್ಲ. ಆದರೆ ಇನ್ನೊಬ್ಬರಿಗೆ 8ನೇ ಕಂತಿನ ಹಣವನ್ನು ಬಂದಿಲ್ಲ ಮತ್ತು ಈಗಾಗಲೇ 9 ಮತ್ತು 10ನೇ ಕಂತಿನ ಹಣವನ್ನು ಜಮಾ ಆಗುತ್ತದೆ ಅಂತ ಹೇಳ್ತಾ ಇದ್ದೀರಿ. ಅದಕ್ಕೆ ಹೇಳುವ ಕಾರಣ ನೋಡಿ ಏನಿದೆ ಅಂತ ನೋಡಿ. ನಿಮಗೆ ಹೇಳುವುದಾದರೆ ಈಗಾಗಲೇ ಲೋಕಸಭಾ ಚುನಾವಣೆ ಬರುವುದರಿಂದ ಏಪ್ರಿಲ್ 26ನೇ ತಾರೀಕಿನಂದು ಈಗಾಗಲೇ 7 ಮತ್ತು 8ನೇ ಕಂತಿನ ಹಣವನ್ನು ನಿಮ್ಮ ಖಾತೆಗೆ 4000 ರೂಪಾಯಿ ಹಣವನ್ನು ಬಂದಿರುತ್ತದೆ. ಒಬ್ಬೊಬ್ಬರಿಗೆ 7ನೇ ಕಂತಿನ ಹಣವನ್ನು ಬಂದಿರುತ್ತದೆ ಮತ್ತು ಒಬ್ಬರಿಗೆ 8ನೇ ಕಂತಿನ ಹಣವನ್ನು ಬಂದಿರುತ್ತದೆ. ಒಬ್ಬರಿಗೆ 1 ರೂಪಾಯಿ ಕೂಡ ಜಮಾವಣೆ ಆಗಿಲ್ಲ. ಅವರಿಗೆ ನಾನು ಹೇಳುವುದೆಂದರೆ ನೋಡಿ, ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಿ ನಿಮ್ಮ Gruhalakshmi ಸ್ಟೇಟಸ್ ಬಗ್ಗೆ ಚೆಕ್ ಮಾಡಿಸಿ, ನಿಮಗೆ ಹಣವನ್ನು ಜಮಾವಣೆ ಆಗುತ್ತದೆಯೋ ಇಲ್ಲವೋ ಅಂತ. ಇಲ್ಲವಾದರೆ ನಿಮಗೆ ಹಣವನ್ನು ಖಂಡಿತವಾಗಿ ಬರುವುದಿಲ್ಲ. ನಾನು ನಿಮಗೆ ಪದೇ ಪದೇ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ನೋಡಿ, ನಿಮಗೆ ಹಣವನ್ನು ಬೇಕಾದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಯೋಜನೆಗೆ ಭೇಟಿ ನೀಡಿ ನಿಮ್ಮ ಪರಿಹಾರವನ್ನು ಅಲ್ಲೇ ನೀವು ಕಂಡುಕೊಳ್ಳಬಹುದು. ನಿಮಗೆ ಹೇಳುವುದಾದರೆ ನೋಡಿ, 9 ಮತ್ತು 10ನೇ ಕಂತಿನ ಹಣವನ್ನು ಏಪ್ರಿಲ್ 30ನೇ ತಾರೀಕಿನ ಒಳಗಡೆ ನಿಮ್ಮ ಖಾತೆಗೆ 4000 ರೂಪಾಯಿ ಹಣವನ್ನು ಬಂದು ತಲುಪುತ್ತದೆ. ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಏಕೆಂದ್ರೆ ನೋಡಿ, Gruhalakshmi ಹಣವನ್ನು ನಿಮ್ಮ ಖಾತೆಗೆ ಬಂದು ತಲುಪುವುದು ಗ್ಯಾರಂಟಿ ಅಂತ ಹೇಳ್ಬೋದು. ಏಕೆಂದ್ರೆ ನೋಡಿ, ನಿಮಗೆ ಹೇಳುವುದಾದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಯೋಜನೆಯ ಪ್ರಕಾರ ಹೇಳುವುದಾದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆಯಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಅವರಿಗೆ 7 ಮತ್ತು 8ನೇ ಕಂತಿನ ಹಣವನ್ನು ಯಾರಿಗೆ ಬಂದಿದೆಯೋ ಅವರಿಗೆ ಇದೇ ತಿಂಗಳು ಅಂದರೆ ಏಪ್ರಿಲ್ 10ನೇ ತಾರೀಕಿನ ಒಳಗಡೆ 7 ಮತ್ತು 8ನೇ ಕಂತಿನ ಹಣವನ್ನು ಟೋಟಲ್ ಆಗಿ ಜಮಾವಣೆ ಆಗುತ್ತದೆ ಅಂತ ಹೇಳ್ತಾ ಇದ್ದೀರಿ. ಅದಕ್ಕೆ ಈಗ ಖಂಡಿತವಾಗಿಯೂ ಕರ್ನಾಟಕದ 31 ಜಿಲ್ಲೆಗಳಲ್ಲಿ ಬರುವಂತಹ ಮಹಿಳೆಯರಿಗೆ ಏಪ್ರಿಲ್ 10ನೇ ತಾರೀಕಿನ ಒಳಗಡೆ 7 ಮತ್ತು 8ನೇ ಕಂತಿನ ಹಣವನ್ನು ಜಮಾವಣೆ ಆಗಿದೆ. ಆದರೆ 9 ಮತ್ತು 10ನೇ ಕಂತಿನ ಹಣವನ್ನು ಕೂಡ ಕರ್ನಾಟಕದಲ್ಲಿ 31 ಜಿಲ್ಲೆಗಳಲ್ಲಿ ಏಪ್ರಿಲ್ 30ನೇ ತಾರೀಕಿನ ಒಳಗಡೆ ಬಂದು ತಲುಪುತ್ತದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಹೇಳಿದೆ. ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ನಿಮ್ಮ ಪಾಸ್ಬುಕ್ ಅನ್ನು ತೆಗೆದುಕೊಂಡು ಹೋಗಿ ಒಂದು ಸಲ ನಿಮ್ಮ ಖಾತೆಯನ್ನು ಚೆಕ್ ಮಾಡಿಸಿಕೊಳ್ಳಿ, ನಿಮಗೆ ಗ್ಯಾರಂಟಿ ಹಣವನ್ನು ಜಮಾವಣೆ ಆಗಿರುತ್ತೆ. ನೋಡಿ ಸ್ನೇಹಿತರೆ, ನಿಮಗೆ ಸರ್ಕಾರದ ಎಲ್ಲಾ ಮಾಹಿತಿಗಳ ಸೌಲಭ್ಯಗಳು ಬೇಕಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದೇ ಒಂದು ಲೈಕ್ ಮಾಡಿ. ನಾವು ಯಾವುದೇ ಫೇಕ್ ನ್ಯೂಸ್ ಅನ್ನು ಕೊಡುವುದಿಲ್ಲ, ನಿಮಗೆ ದಿನನಿತ್ಯದ ನ್ಯೂಸ್ ಪ್ರಕಾರ ನಾವು ನಿಮಗೆ ಹೇಳ್ತಾ ಇರ್ತೀವಿ. ನೋಡಿ ಸ್ನೇಹಿತರೆ, ನಿಮಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.